ತೊಕ್ಕೊಟ್ಟು ಕಾಪಿಕಾಡಿನ ಶ್ರೀ ಉಮಾಮಹೇಶ್ವರಿ ಕ್ಷೇತ್ರದಲ್ಲಿ ಫೆಬ್ರವರಿ 1ರಿಂದ 6ರ ತನಕ ಬ್ರಹ್ಮಕಲಶೋತ್ಸವ ನಡೆಯಲಿದ್ದು, ಈ ಪ್ರಯುಕ್ತ ಹಸಿರು ವಾಣಿ ಹೊರಕಾಣಿಕೆಯು ಶರವು ಮಹಾಗಣಪತಿ ದೇವಸ್ಥಾನದಿಂದ ಶ್ರೀ ಉಮಾಮಹೇಶ್ವರಿ ಕ್ಷೇತ್ರಕ್ಕೆ ಹೊರಡಿತು. ಈ ಸಂದರ್ಭದಲ್ಲಿ ಶರವು ದೇವಸ್ಥಾನದ ಆಡಳಿತ ಮುಕ್ತೇಶ್ವರ ಶರವು ರಾಘವೇಂದ್ರ ಶಾಸ್ತ್ರಿ, ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್, ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷ ಸತೀಶ್ ಕುಂಪಳ, ಹೊರಕಾಣಿಕೆ ಸಮಿತಿ ಉಸ್ತುವಾರಿ ಮೋನಪ್ಪ ಭಂಡಾರಿ, ದೇವಸ್ಥಾನದ ಅಧ್ಯಕ್ಷ ಶೇಖರ್, ಪ್ರಮುಖರಾದ ಸುಧೀರ್ ಶೆಟ್ಟಿ ಕಣ್ಣೂರ್, ಪ್ರೇಮಾನಂದ ಶೆಟ್ಟಿ, ನಂದನ್ ಮಲ್ಯ, ದಿವಾಕರ್ ಪಾಂಡೇಶ್ವರ್, ರವಿಶಂಕರ್ ಮಿಜಾರು, ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮತ್ತು ಮಹಾನಗರ ಪಾಲಿಕೆಯ ವಿವಿಧ ಮಾಜಿ ಸದಸ್ಯರು ಉಪಸ್ಥಿತರಿದ್ದರು.
ಹರಿಕೊಂಡಲ್ಲ ಆತೆ ಬಲ ಐತಿದಲ್ಲ ದೇವರಿಗೆ ತಾರತಮ್ಯ ಭಕ್ತಿ ಭಕ್ತಿ ಅಂಚ ಮಾತ ಫಲದ ಜನಗಳಿಗೆ ಅನುಕೂಲ ಆದ ಗಣಪತಿ ದೇವರನ್ನ ಕ್ಷೇತ್ರ. ದೇವರನ್ನ ಮಾರಬಾರದು. ನಾಲ ಬೆಲೆಗೆ ಶುರುವಾದ ಆ ದೇವರಿಗೆ
ನಡೆಯತಕ್ಕಂಥ ಜೀರ್ಣೋದ್ಧಾರ ಬ್ರಹ್ಮಕಲಶದ ನಿಮಿತ್ತ ಮಂಗಳೂರು ನಗರದ ಎಲ್ಲ ಸಮಾಜ ಬಾಂಧವರು ಸೇರಿ ಮಂಗಳೂರಿನ ಕ್ಷೇತ್ರ ಆಗಿರ್ತಕ್ಕಂಥ ಶರಭೇಶ್ವರ ಕ್ಷೇತ್ರ, ಅಲ್ಲಿಯ ಮಹಾಗಣಪತಿ ಆಶೀರ್ವಾದವನ್ನು ಪಡೆದು ಹೊರಗೆ ಹಸಿರುವಾಣಿ ಸಂಗ್ರಹದ ಕಾರ್ಯಗಳು ಪ್ರಾರಂಭ ಆಗಿದೆ. ಇವತ್ತು ಅದನ್ನು ಇಲ್ಲಿ ಆಡಳಿತ ಮುಖ್ಯಸ್ಥರಾಗಿರ್ತಕ್ಕಂಥ ಶಾಸ್ತ್ರಿ ಅವರು ದೀಪ ಬೆಳಗಿ ಉದ್ಘಾಟನೆ ಮಾಡಿದ್ದಾರೆ. ಇದರ ಮುಖಾಂತರ ಸಮಸ್ತ ಆಗಿರ್ತಕ್ಕಂಥ ಹಿಂದೂ ಸಮಾಜದ ಬಂಧುಗಳು ಸೇರಿ ಹಸಿರುವಾಣಿ ಕಾಣಿಕೆಯನ್ನು ಕೊಡುವುದರ ಮುಖಾಂತರವಾಗಿ ಈ ಕ್ಷೇತ್ರದಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ಎಲ್ಲ ಹಸಿರುವಾಣಿಯನ್ನು ಉಮಾಮಹೇಶ್ವರ ದೇವಸ್ಥಾನಕ್ಕೆ ತಲುಪಿಸ್ತಕ್ಕಂಥ ಕಾರ್ಯ, ಮೆರವಣಿಗೆ ಮುಖಾಂತರ ಆಗತಕ್ಕಂಥ ಕಾರ್ಯ ಪ್ರಾರಂಭ ಆಗಿದೆ. ಇದರ ಮುಖಾಂತರವಾಗಿ ಜಿಲ್ಲೆಯ ಉಮಾಮಹೇಶ್ವರ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಯಶಸ್ವಿಯಾಗಿ ನೆರವೇರಲಿ. ಇವತ್ತು ಪ್ರಾರಂಭ ಆಗಿರ್ತಕ್ಕಂಥ ಹಸಿರುವಾಣಿ ಕಾಣಿಕೆ ಒಂದು ಅಕ್ಷಯ ಪಾತ್ರೆ ಆಗಲಿ ಅಂತ ಶಾಸ್ತ್ರಿ ಅವರು ಹರಸಿದ್ದಾರೆ. ಅದೇ ಪ್ರಕಾರ ನಡೆಯಲಿ ಅಂತ ಶುಭ.